ಹೌದು.
ಇಷ್ಟು ಜಾಗದಲ್ಲಿ ನಾವು ಏನಂದ್ರೆ ಯಾವಾಗ ಮಳೆಗಾಲದಲ್ಲಿ ನೀರು ತುಂಬಿರುತ್ತದೆ, ಆ ನೀರು ತುಂಬಿದ್ದ ಕಾರಣ ಮಕ್ಕಳಿಗೆ ಆಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ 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 ಹ್ಮ್
ಮಕ್ಕಳು ಈ ಜಾಗವನ್ನು ಅವಾಯ್ಡ್ ಮಾಡ್ತಾ ಇದ್ರು.
ಹಾ.
ಆಗ ನನ್ ಕಂಡಿದ್ದು ಇದನ್ನು ಯುಟಿಲಿಟಿಗೆ ತಗೊಳ್ಳುವ.
ಈಗ ಉದಾಹರಣೆಗೆ ಸಣ್ಣ ಮಕ್ಕಳಿಗೆ ಬಿದ್ದು ತಾಗಿದ್ರೆ ದೊಡ್ಡ ಮಕ್ಕಳು ಅದಕ್ಕೆ ಸಾಂಬ್ರಾಣಿ ಎಲೆ ಬರ್ತದೆ, ಅದು ಅವರಿಗೆ ಪರಿಚಯ ಇದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಶೀತ ಇರುವಾಗ ಅದನ್ನು ಕೊಡುದು.
ಪ್ರತಿನಿತ್ಯ ಮಧ್ಯಾಹ್ನ ಅವರ ಬುತ್ತಿ ಊಟವೋ ಅಥವಾ ಶಾಲೆ ಊಟವೋ ಆದ ಕೂಡಲೇ ಒಂದು ರೌಂಡ್ ಇಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ಬಂದು ಕರುಗಳನ್ನು ನೋಡದೆ ಇರುವುದಿಲ್ಲ, ಕರುಗಳ ದರ್ಶನ ಆಗ್ಲೇಬೇಕು ಅವರಿಗೆ.
ಅಲ್ಲ.
ಆ ರೀತಿಯ ಒಂದು ಆಸಕ್ತಿ ಮಕ್ಕಳಲ್ಲಿ ಇದೆ ಅಂತ ಆದ್ರೆ ನಾವು ಇದನ್ನು ಇನ್ನು ಮುಂದುವರಿಸಬೇಕಂದ್ರೆ ಈಗ ಮತ್ತೊಂದು ಕರುವನ್ನು ಸೇರಿಸಿಕೊಂಡು.
ಹಾ.
ಮತ್ತೆ ದನಕ್ಕೆ, ಹಸುವಿಗೆ, ಕರುವಿಗೆ ಹೆಸರಿಡುದು, ಅದೆಲ್ಲ ಅವರೇ ಇಡುವ ಹೆಸರುಗಳು, ಮಕ್ಕಳೇ ಇಡುವ ಹೆಸರುಗಳು, ನಾವಾಗಿ ಕರೆಯುವುದಿಲ್ಲ.
ಹ್ಮ್ ಹಾ ಹಾ ಕರೆಕ್ಟ್. ಸ್ನೇಹಿತರೆ, ಸ್ನೇಹ ಶಾಲೆಯ ಅಧ್ಯಕ್ಷರು ಮತ್ತು ಫೌಂಡರ್, ಸಂಸ್ಥಾಪಕರಾಗಿರುವಂತಹ ಚಂದ್ರಶೇಖರ್ ದಾಮ್ಲೆ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ತುಂಬಾ ಶಾಲೆಗಳು ನಮ್ಮ ಜಿಲ್ಲೆಯಲ್ಲಿದೆ, ಆದ್ರೆ ಕೆಲವೇ ಕೆಲವು ಶಾಲೆಗಳಿಗೆ ನಾವು ಮಾತ್ರ ಹೋಗುವಂಥದ್ದು.
ಹಾ ಹಾ ಹಾ
ಯಾಕಂದ್ರೆ ಎಲ್ಲಾದ್ರೂ ಕೃಷಿಯ ವಾಸನೆಗಳು ಬಂದ್ರೆ ನಮಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹೌದು, ಗೊತ್ತಾಯ್ತು.
ಅದೊಂದು ತುಂಬಾ ಜನರಿಗೆ ಸಾಮಾನ್ಯ ವಿಷಯ, ಆದ್ರೆ ನಮ್ಗೆ ತುಂಬಾ ಡಿಫರೆಂಟ್ ಆಗಿರುವಂತ ವಿಷಯ, ಇದೊಂದು ಬದುಕಿನ ವಿಷಯ.
ಹಾ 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 ಸರಿ.
ಅಂತ ಒಂದು ಸಬ್ಜೆಕ್ಟ್ ಅನ್ನು ಆ ಶಾಲೆಯ ವಾತಾವರಣದಲ್ಲಿ ಪುಸ್ತಕದ ಜೊತೆಯಲ್ಲಿ ಮಸ್ತಕಕ್ಕೆ ಕೃಷಿಯನ್ನು ಸೇರಿಸಬೇಕು ಅಂತ ಹೇಳಿ ನೀವು ಒಂದು ಉತ್ತಮವಾಗಿರುವಂತಹ ಮಾಡೆಲ್ ಆಗಿ ಮಾಡಿದಿರಿ. ಇದನ್ನ ಹೇಗೆ ಮಾಡಿದಿರಿ ನೀವು?
ನಾನು ಕಾಲೇಜಲ್ಲಿ ಪ್ರಾಧ್ಯಾಪಕನಾಗಿದ್ದ ಕಾರಣ ನನಗೆ ಶಿಕ್ಷಣ ಏನಾಗ್ತಾ ಇದೆ, ಶಿಕ್ಷಣದಲ್ಲಿ ಏನು ಸುಧಾರಣೆ ಆಗ್ಬೇಕೆನ್ನುವಂಥ ಬಗ್ಗೆ ಒಂದು ಸ್ಪಷ್ಟವಾದ ಕಲ್ಪನೆ ಇತ್ತು.
ಹಾ. ಹಾ.
ಆ ಕಲ್ಪನೆ ನಿಜವಾಗಿ ಸಾಕಾರಗೊಳ್ಬೇಕಿದ್ರೆ ಬೇರೆ ಯಾವುದಾದ್ರು ಪ್ರಾಜೆಕ್ಟ್ಗಳಿಂದ ಆಗ್ಲಿಕ್ಕಿಲ್ಲ.
ಹಾ.
ಅದರ ಬದಲು ಅದು ಒಂದು ಶಿಕ್ಷಣ ಸಂಸ್ಥೆಯ ಮೂಲಕ ಆಗ್ಬೇಕು ಅಂತ ಹೇಳಿ ನಾನು ನನ್ನ ಮಗನನ್ನು ಕನ್ನಡ ಮಾಧ್ಯಮ ಶಾಲೆಗೆ ಸೇರಿಸಿದ ಸಂದರ್ಭದಲ್ಲಿ ನನಗೆ ಆ ಶಾಲೆಯ ಕಮಿಟಿಯ ಮೆಂಬರ್ ಆಗ್ಲಿಕ್ಕೆ ಚಾನ್ಸ್ ಇತ್ತು.
ಹಾ. ಹಾ. ಹಾ.
ಆ ಶಾಲೆಯನ್ನು ಹೇಗೆ ಅಭಿವೃದ್ಧಿ ಮಾಡಬಹುದು ಅಂತ ನನ್ನದಾದ ಕೆಲವು ಯೋಜನೆಗಳನ್ನು ಹಂಚಿಕೊಂಡಿದ್ದೆ.
ಹ್ಮ್.
ಅದು ಸರ್ಕಾರಿ ಶಾಲೆ, ಆದರೆ ಅದು ಯಾವುದು ಕಾರ್ಯರೂಪಕ್ಕೆ ಬರಲಿಲ್ಲ.
ಹ್ಮ್. ಹಾ.
ಆಗ ನನಗೆ ಅನಿಸಿತು, ನಿಜವಾದ ಕಾರ್ಯರೂಪಕ್ಕೆ ಬರುವಂತ ಕೆಲಸ ಆಗಬೇಕಾದ್ರೆ ನಾವೇ ಒಂದು ಶಾಲೆ ಮಾಡಬೇಕು ಅಂತ.
ಹಾ.
ಆದರೆ ನಾನು ಶಾಲೆ ಮಾಡುವುದಾದ್ರೆ ಸುಮ್ಮನೆ ಒಂದು ಓಪನ್ ಸ್ಪೇಸ್ ಅಲ್ಲಿ, ಖಾಲಿ ಸ್ಪೇಸ್ ಅಲ್ಲಿ ಶಾಲೆ ಮಾಡೋದಕ್ಕೆ ನಂಗೆ ಇಷ್ಟ ಇರಲಿಲ್ಲ.
ಹ್ಮ್ ಹಾ.
ಅದು ನೇಚರ್ ಬೇಕು, ಯಾಕಂದ್ರೆ nature is the big teacher ಅಂತ ಒಂದು ಮಾತಿದೆ.
ಹಾ.
ಸೊ ನೇಚರ್ ನಾವು ಉಳಿಸಿಕೊಳ್ಳದೆ ಮತ್ತು ನೇಚರ್ನಿಂದ ಕಲಿಯಬಹುದಾದ ಸಾಧ್ಯತೆಗಳನ್ನು ಮಾಡಿಕೊಳ್ಳದೆ ಮಾಡಿದ ಯಾವ ಶಾಲೆಯು ಕೂಡ ಅಪೂರ್ಣ ಅಂತ ನನ್ನ ಲೆಕ್ಕ.
ಹ್ಮ್ ಹಾ. ಹಾ.
ಹಾಗೆ ನಾನು ಜಾಗ ಹುಡುಕ್ತಾ ಇದ್ದೆ. ಹಾಗೆ ನನಗೆ ಇದೊಂದು ಹಾಳಾದ ಕಾಡಿನಂತಹ ಒಂದು ಜಾಗ ಸಿಕ್ಕಿತು.
ಹ್ಮ್ ಹಾ.
ನಾನೇ ಇದನ್ನು ಸಂಪೂರ್ಣವಾಗಿ ರೂಪಿಸಿಕೊಂಡ ನಮ್ಮ ಸಂಸ್ಥೆಯವರೇ.
ಹಾ.
ಹಾಗೆ ನಾವೊಂದು 5-6 ಮಂದಿ ಸ್ನೇಹಿತರು, ಅಂದ್ರೆ ಕನ್ನಡ ಮಾಧ್ಯಮದಲ್ಲಿ ಕಲ್ತ್ರೆ, ಅಂದ್ರೆ ನಮ್ಗೆ ಗೊತ್ತಿರೋ ಭಾಷೆಯಲ್ಲಿ ಕಲ್ತ್ರೆ ಆಗ ನಿಜವಾದ ಶಿಕ್ಷಣ ನಡೀತದೆ ಎನ್ನುವಂಥ ಒಂದು ಆಲೋಚನೆ ಇತ್ತು.
ಹ್ಮ್. ಹ್ಮ್.
ಆ ಕಾರಣಕ್ಕೆ ಇದನ್ನು ನಾವು ಸ್ಥಾಪನೆ ಮಾಡುವಾಗ ಈ ಗುಡ್ಡ ಇರುವ ಜಾಗದಲ್ಲಿ ಇರುವಂತ ಎಲ್ಲ ಮರಗಳನ್ನು ಉಳಿಸಿಕೊಂಡು, ಈಗ ನಮ್ಮ ಸುಮಾರು 170 ವೆರೈಟಿಯ ಮರಗಳಿವೆ.
ಹಾ. ಹ್ಮ್.
ಹಾಗೆ ತುಂಬಾ ಸಸ್ಯಗಳು, ಕುರುಚಲು ಗಿಡಗಳಿವೆ, ಮತ್ತೆ ನಾರುಗಳಿವೆ, ಬಳ್ಳಿಗಳಿವೆ, ಬೇರುಗಳಿವೆ.
ಹ್ಮ್. ಹ್ಮ್. ಹ್ಮ್.
ಹೀಗೆಲ್ಲ ನಮ್ಮಲ್ಲಿ ಸಸ್ಯ ಸಮೃದ್ಧವಾದ ಪರಿಸರ ಇದು.
ಹ್ಮ್.
ಈ ಪರಿಸರದಲ್ಲಿ ನಾವು ಈ ಶಾಲೆ ಮಾಡಿದಾಗ ಇದ್ದಂಥ ಪ್ಲೇ ಗ್ರೌಂಡ್ ಅಲ್ಲಿ ಈಗ ನಿಮ್ಗೆ ಏನು ಭತ್ತದ ಗದ್ದೆ ಕಾಣ್ತಾ ಉಂಟಾ, ಇಷ್ಟು ಜಾಗದಲ್ಲಿ ನಾವು ಏನಂದ್ರೆ ಯಾವಾಗ ಮಳೆಗಾಲದಲ್ಲಿ ನೀರು ತುಂಬಿರುತ್ತದೆ, ಆ ನೀರು ತುಂಬಿದ್ದ ಕಾರಣ ಮಕ್ಕಳಿಗೆ ಆಡ್ಲಿಕ್ಕೆ ಆಗುದಿಲ್ಲ.
ಹ್ಮ್. ಹೌದು. ಹ್ಮ್. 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 ಹ್ಮ್.
ಮಕ್ಕಳು ಈ ಜಾಗವನ್ನು ಅವಾಯ್ಡ್ ಮಾಡ್ತಾ ಇದ್ರು.
ಹಾ.
ಆಗ ನನಗೆ ಕಂಡಿದ್ದು ಇದನ್ನು ಯುಟಿಲಿಟಿಗೆ ತಗೊಳ್ಳುವ ಅಂತ.
ಹಾ.
ಯುಟಿಲಿಟಿಗೆ ತಗೊಳ್ಬೇಕಿದ್ರೆ ಹೇಗೆ ತಗೊಳ್ಳೋದು? ಆಗ ನನಗೆ ನೆನಪಾದದ್ದು ಭತ್ತದ ಗದ್ದೆ ಮಾಡಬಹುದು ಅಂತ.
ಹ್ಮ್. ಹಾ.
ಭತ್ತದ ಗದ್ದೆ ಮಾಡಬಹುದಕ್ಕೆ ಇನ್ನೊಂದು ಕಾರಣ, ನಾನು ಭೂ ಸುಧಾರಣೆಯ ಮೇಲೆ ನನ್ನ PhD work ಮಾಡಿದ್ದು, ತುಂಬಾ ಗದ್ದೆಗಳನ್ನು ನೋಡಿದ್ದೆ.
ಹ್ಮ್. ಹಾ. ಹಾ.
ಆಗ ಮೂರು ಬೆಳೆಗಳ ಭತ್ತದ ಮೂರು ಬೆಳೆಗಳು ಇರುವುದು ಗೊತ್ತಿತ್ತು ನನಗೆ.
ಹಾ.
ಸೊ ಮಳೆಗಾಲದಲ್ಲಿ ಮಳೆ ನೀರನ್ನೇ ಉಪಯೋಗಿಸಿ ಬೆಳೆಯುವಂಥ ಗದ್ದೆಗಳು ತುಂಬಾ ಇದ್ದವು.
ಹ್ಮ್.
ನಾವೊಂದು ಕೊನೆ ಪಕ್ಷ ಒಂದು ಬೆಳೆಯನ್ನು ಮಾಡುವ, ಮಳೆಗಾಲದ ಬೆಳೆ ಮಾಡುವ ಗದ್ದೆ ಭತ್ತದ ಗದ್ದೆ ಮಾಡುವ ಅಂತ ಅನಿಸಿತು.
ಹ್ಮ್.
ಆ ನನ್ನ ಅನಿಸಿಕೆಗೆ ನಮ್ಮ ಆಡಳಿತ ಮಂಡಳಿಯಿಂದಲೂ ಶಿಕ್ಷಕರಿಂದಲೂ ಸರಿಯಾದ ಪ್ರೋತ್ಸಾಹ ಸಿಕ್ಕಿತು. ಆಗ ಇಷ್ಟು ಜಾಗೆಯನ್ನು ನಾವು ಮತ್ತೆ ಒಬ್ಬರು ಸ್ಥಳೀಯರೇ ಅವರು ಅದಕ್ಕೆ ನಮಗೆ ಕಲಿಸಿಕೊಡ್ಲಿಕ್ಕೆ ಬಂದರು.
ಹ್ಮ್. ತಂದ್ರು.
ಹೌದು, ಅವರು ಬಂದ ಕಾರಣ ನಮಗೆ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು.
ಹ್ಮ್. ಹ್ಮ್. ಕರೆಕ್ಟ್. ಈಗ ನೇಜಿ ಎಲ್ಲ ನೀವೇ ರೆಡಿ ಮಾಡಿದ್ರಾ?
ಅವರು ನಮಗೆ ಅವರು ಕಲಿಸಿಕೊಡುವವರು ಇಲ್ಲಿ ಹತ್ತಿರ ಹತ್ತಿರ ಗುಂಡಿ ಅಂತ ಹೇಳುವ ಅವರು ತಗೊಂಡು ಬಂದರು ನೇಜಿಯನ್ನು.
ಹಾ, ನೇಜಿ ತಂದ್ರ? ಹಾ ಹಾ, ಮಕ್ಕಳ ಹತ್ರ ನಡೆಸಿದ್ರಿ ನಾನು?
ಮಕ್ಕಳನ್ನ ನಡೆಸಿದ್ದು. ಅದೇ ಕಳೆದ ವರ್ಷವೂ ಮಕ್ಕಳಿಂದ ನಡೆಸಿದ್ದು, ಈ ವರ್ಷವೂ ಮಕ್ಕಳಿಂದ ನಡೆಸಿದ್ದು.
ಹಗ್ಗ ಕಟ್ಟಿಯಾ? ಹಾ, ಹೇಗೆ ಹಗ್ಗ ಕಟ್ಟಿಯಾ?
ಅದು ಹಗ್ಗ ಕಟ್ಟಲಿಲ್ಲ, ಆದರೆ ಸಾಧಾರಣ ಸಾಲು ಸಾಲು ನಿಲ್ಲಿಸಿ ಮಕ್ಕಳನ್ನು, ಎಲ್ಲ ಮಕ್ಕಳು ಅದೇ.
ಹಾ. ಓ, ಸಾಧಾರಣ ಸಾಲು ಸಾಲು ಮಾಡಿದ್ದಾರೆ.
ಹೌದು,
ನೋಡುವಾಗ ಒಂದು ಅಂದಾಜು ಆಗ್ತದೆ ಅಲ್ಲ?
ಹೌದೌದು. ಅಂದ್ರೆ ಇದರಲ್ಲಿ ನಾವು ಹೈಸ್ಕೂಲಿನಿಂದ ಸಣ್ಣ ಕ್ಲಾಸ್ 3ನೇ ಕ್ಲಾಸ್ ಮಕ್ಕಳಿಗೆ ಸಹ ಅವಕಾಶ ಕೊಟ್ಟಿದ್ದೇವೆ.
ಹಾ, ಕರೆಕ್ಟ್ ಕರೆಕ್ಟ್.
ಕೊಡದಿದ್ರೆ ಅವರಿಗೆ ಬೇಜಾರಾಗ್ತದೆ. ನಾವು ಇದನ್ನು ಏನ್ ಮಾಡಿದ್ದೇವೆ ಅಂದ್ರೆ, ಇದನ್ನು ಕೆಸರಿನ ಗದ್ದೆ ಮಾಡಿ ಒಂದು ದಿವಸ ಮಕ್ಕಳಿಗೆ ಕುಣಿಲಿಕ್ಕೆ ಕೊಟ್ಟಿದ್ದೆವು.
ಹಾ. ಓ,
ಸುಮಾರು ಒಂದು ಗಂಟೆ ಕುಣಿದಿದ್ದಾರೆ ಮಕ್ಕಳು.
ಕರೆಕ್ಟ್ ಕರೆಕ್ಟ್.
ಮಕ್ಕಳಿಗೆ ಗದ್ದೆ, ಕೆಸರು ಗದ್ದೆಯಲ್ಲಿ ಯಾರು ಕುಣಿಯುವ ಇಷ್ಟಪಡ್ತಾರ ಅವರು ನಮ್ಮ ದೇಶದ ನಿಜವಾದ ಪ್ರಜೆ ಅಂತ ಹೇಳ್ಬೋದು.
ಹಾ, ಕರೆಕ್ಟ್.
ಆ ರೀತಿಯಿಂದ ನಮ್ಮ ಮಕ್ಕಳಿಗೆ ಒಂದು ಕಲ್ಚರ್ ಬಂದಿದೆ.
ಹೌದು.
ಅದು ಈಗ ನಮಗೆ ತುಂಬಾ ಹೆಮ್ಮೆಯೂ ಆಗಿದೆ. ಕಳೆದ ವರ್ಷ ನಾವು ಬೆಳೆದ ಭತ್ತವನ್ನು ಮಕ್ಕಳೇ ಕೊಯ್ದದ್ದು, ಮಕ್ಕಳೇ ಅದು ಹೊತ್ತುಕೊಂಡು ಹೋಗಿ ಮಂಚಕ್ಕೆ ಹೊಡೆದು ಭತ್ತವನ್ನು ತಯಾರು ಮಾಡಿ ಆ ಭತ್ತವನ್ನು ನಾವು ಕುಟ್ಟುವ ಒಂದು ಪ್ರಕ್ರಿಯೆಯನ್ನು ಸಹ ಕಳೆದ ವರ್ಷ ತೋರಿಸಿದ್ದೇವೆ.
ಹ್ಮ್. ಹ್ಮ್.
ಕೊನೆಗೆ ಅಕ್ಕಿ ಹೇಗೆ ಆಗ್ತದೆ ಅನ್ನೋದರ ಚಿತ್ರಣ ಅವರಿಗೆ ಸಿಕ್ಕಿದೆ.
ಹ್ಮ್.
ಮತ್ತೆ ಅದೇ ಅಕ್ಕಿಯನ್ನು ನಾವು ಶಾಲೆಯಲ್ಲಿ ಮಧ್ಯಾಹ್ನ ಊಟಕ್ಕೆ ಮಾಡಿ ಒಂದು ಔತಣ ಕೂಡ ಮಾಡಿದ್ದೇವೆ. ಈಗಷ್ಟೇ ನೀವು ನಮ್ಮ ಗದ್ದೆಯನ್ನು ನೋಡಿದಿರಲ್ಲ, ಆ ಗದ್ದೆ ನಾವು ಕಳೆದ ವರ್ಷ ಮೊದಲಿಗೆ ಮಾಡಿದ್ದು, ಈಗ ಪುನಃ ರಿಪೀಟ್ ಮಾಡಿದ್ದೇವೆ.
ಹೌದು ಸರ್. ಹಾ. ಹಾ.
ಆದ್ರೆ ಕಳೆದ ವರ್ಷ ನಮ್ಗೆ ಆ ಗದ್ದೆ ಮಾಡುವ ತುಂಬಾ ಚಾಲೆಂಜಸ್ಗಳು ಬಂತು.
ಹ್ಮ್.
ಮುಖ್ಯವಾಗಿ ಗದ್ದೆಗೆ ಹಾಕಬೇಕಾದ ಸೆಗಣಿ ಎಲ್ಲಿಂದ ಹಾಕ್ತದಂತ.
ಹ್ಮ್.
ಆಗ ನಮ್ಗೆ ನಾವು ಇಲ್ಲಿ ಬೇರೆ ಕಡೆಯಿಂದ ತರಬೇಕಾಯ್ತು, ಹಣ ಕೊಟ್ಟು ತರಬೇಕಾಯ್ತು.
ಹ್ಮ್.
ಅದು ನನ್ನ ಮನಸ್ಸಲ್ಲಿ ಇತ್ತು.
ಹ್ಮ್.
ಆದ್ರೆ ಈ ಮಧ್ಯೆ ಏನಾಯ್ತು ಅಂದ್ರೆ, ಸುಳ್ಯದಲ್ಲಿ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ರು. ಆ ಕಾರ್ಯಕ್ರಮದಲ್ಲಿ ಈ ಮಲೆನಾಡು ಗಿಡ್ಡ ತಳಿಯ ಒಂದು ಸಮಾರಂಭ ಅದು.
ಹ್ಮ್ ಹ್ಮ್
ಸಮಾರೋಪ ಸಮಾರಂಭಕ್ಕೆ ನನ್ನನ್ನು ಆಮಂತ್ರಿಸಿದ್ರು. ನಾನು ವೇದಿಕೆಯಲ್ಲಿ ಕೂತಿದ್ದೆ.
ಓ.
ಅಲ್ಲಿ ಅಕ್ಷಯ ಆಳ್ವ ಅವರು ಸಂಘಟಿಸಿದ ಕಾರ್ಯಕ್ರಮ ಅದು.
ಹ್ಮ್
ಆ ಕಾರ್ಯಕ್ರಮದಲ್ಲಿ ನಮ್ಮ ಸುಳ್ಯದ ಬಹಳ ದೊಡ್ಡ ಪ್ರತಿಷ್ಠಿತ ಸಂಸ್ಥೆಯ ಅಧ್ಯಕ್ಷರ ಮಗನಿಗೆ ಎರಡು ಕರುಗಳನ್ನು ಅವರು ಉಚಿತವಾಗಿ ಕೊಟ್ಟರು.
ಓ, ಯಾವ ಸಂಸ್ಥೆ ಅದು?
ಅದು ಕುರುಂಜಿ ವೆಂಕಟನಗೌಡರು ಸ್ಥಾಪಿಸಿದ, ನಾನು ಕೆಲಸ ಮಾಡಿ ಇಲ್ಲಿ ಇಷ್ಟು ವರ್ಷ ಬೆಳೆದಂಥ ಸಂಸ್ಥೆ ಅದು.
ಹಾ.
KVG ಸಂಸ್ಥೆಯ ಅಧ್ಯಕ್ಷರು ಈಗ ಡಾಕ್ಟರ್ ಚಿದಾನಂದ ಗೌಡರು, ಅವರ ಮಗ ಅಕ್ಷಯ ಅವರಿಗೆ ಕೊಟ್ಟರು.
ಹಾ. ಹಾ.
ಆಗ ಅಷ್ಟು ಶ್ರೀಮಂತರಿಗೆ ಇವರು ಉಚಿತವಾಗಿ ಕೊಡ್ತಾರಾದ್ರೆ ನಾವು ಯಾಕೆ ತಗೊಳ್ಬಾರ್ದು ಅಂತ ನನಗೆ ಅನ್ನಿಸ್ತು.
ಹಾ. ಹಾ.
ಹಾಗೆ ನಾನು ಅವರಿಗೆ ಸಂಪರ್ಕ ಮಾಡಿದೆ.
ಹಾ.
ಅವರು ತುಂಬಾ ತುಂಬಾ ಸಂತೋಷದಿಂದ, ನೀವು ಮಾಡ್ತೀರಾದ್ರೆ ಸರ್ ಅದು ಅನೇಕ ಜನರಿಗೆ ಪ್ರಭಾವ ಬೀರ್ತದೆ, ನಾನು ಖಂಡಿತ ನಿಮಗೆ ವ್ಯವಸ್ಥೆ ಮಾಡ್ತೇನೆ ಹೇಳಿದರು.
ಹ್ಮ್
ಹಾಗೆ ಅವರು ಬೈಲೂರಿನಿಂದ ಒಂದು ಗಂಡು ಕರು ಮತ್ತೊಂದು ಹೆಣ್ಣು ಕರು.
ಹ್ಮ್ ಅದು ಹಾ, ದೊಡ್ಡದೇ ಇದೆ ಅಲ್ಲ ಅದು?
ಇದು ಗಂಡು ಕರು, ಹೌದು, ಇದು ಹೆಣ್ಣು ಕರು. ಈಗ ಸ್ವಲ್ಪ ದೊಡ್ಡದಾಗಿದೆ ಅದು, ಸ್ವಲ್ಪ ಸಣ್ಣದಿತ್ತು ಇದಕ್ಕಿಂತ.
ಹಾ, ಹೌದು, ಬರುವಾಗ ಕರು ಇತ್ತದು. ಹಾ.
ಇದೆರಡು ನಮ್ಗೆ ಅವರು ಕೊಟ್ಟರು, ಬೈಲೂರಿನ ಶಾಂತಕ್ಕ ಹೇಳುವವರು.
ಹಾ.
ಅವರು ಕೊಟ್ಟ ಮೇಲೆ ಅವುಗಳು ಇಲ್ಲೇ ನಾವು ಅವುಗಳನ್ನು ನೋಡ್ಕೊಳ್ತಾ ಇದ್ದೇವೆ.
ಹ್ಮ್ ಹಾ.
ಮತ್ತು ತುಂಬಾ ಪ್ರೀತಿಯಿಂದ, ಇದರ ಹೆಸರು ರಾಮ ಅಂತ, ಇದರ ಹೆಸರು ಕೃಷ್ಣೆ ಅಂತ, ರಾಮ ಮತ್ತು ಕೃಷ್ಣೆ ಅಂತ.
ಓ, ಕೃಷ್ಣೆ. ಹಾ.
ಅದರ ಹೆಸರು ರಾಮ ಇದ್ದ ಕಾರಣ, ಇದು ಸ್ವಲ್ಪ ಗಂಡು ಕರು ಆದ ಕಾರಣ ನಾವು ಇದಕ್ಕೆ ಪುಟ್ಟ ರಾಮ ಅಂತ ಹೆಸರಿಟ್ಟಿದ್ದೇವೆ, ಅದೊಂದು ಇರ್ಲಿ ಅಂತ.
ಓ. ಹಾ.
ನನಗೆ ದೊಡ್ಡ ಕಲಿಕೆ ಏನು ಇದರಲ್ಲಿ ಅಂತಂದ್ರೆ, ನಮಗೆ ನಾನು ಸಹ ಹಳ್ಳಿಯಿಂದಲೇ ಬಂದವನು ಮತ್ತು ನಮ್ಮ ಮನೆಯಲ್ಲಿ ಹಟ್ಟಿಯೆಲ್ಲ ಇತ್ತು.
ಹಾ. ಹೌದು.
ಆದ್ರೆ ನಮಗೆ ದನಗಳ ವೆರೈಟಿಗಳೆಲ್ಲ ಗೊತ್ತಿರಲಿಲ್ಲ.
ಹಾ.
ಆದ್ರೆ ಇದು ಮಲೆನಾಡು ಗಿಡ್ಡ ಎನ್ನುವುದು ಒಂದು ಸ್ಪೆಷಲ್ ವೆರೈಟಿ, ಮತ್ತು ಇದನ್ನು ಸಾಕುವುದರಲ್ಲಿ ನಮಗೆ ಒಂದು ಶಕ್ತಿ ಬರ್ತದೆ.
ಹಾ. ಹಾ.
ಮತ್ತು ಇದರ ಸೆಗಣಿಗೆ ಮುಖ್ಯವಾಗಿ ನಾನು ಪರ್ಸನಲಿ ಗುರುತಿಸಿದೆ ಅಂದ್ರೆ ದೊಡ್ಡ ವಾಸನೆ ಏನೂ ಇಲ್ಲ.
ಹ್ಮ್
ನಾವು ಎಷ್ಟು ಮನೆ ಹತ್ತಿರವೂ ಇವುಗಳನ್ನು ಕಟ್ಟಬಹುದು.
ಹೌದು.
ಮತ್ತು ಇದರ ಸೆಗಣಿ ತುಂಬಾ ಇರ್ತದೆ ಮತ್ತು ಸಾಕಷ್ಟು ನಮಗೆ ಸಿಗ್ತದೆ. ಈ ವರ್ಷ ನಮ್ಮ ಭತ್ತದ ಗದ್ದೆಗೆ ಈ ಎರಡು ಕರುಗಳು ಏನು ಸೆಗಣಿ ಕೊಟ್ಟಿದ್ದಾವೋ ಅವುಗಳನ್ನು ನಾವಿಲ್ಲಿ ಹೇಗೆ ಸಂಗ್ರಹಿಸಿದ್ದೇವೋ ಆ ಸಂಗ್ರಹಿಸಿದ ಸೆಗಣಿಯನ್ನು ಮಾತ್ರ ಹಾಕಿದ್ದು.
ಹ್ಮ್ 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 ಹಾ.
ಅಂದ್ರೆ ನಮ್ಗೆ ಕಳೆದ ವರ್ಷ ಅವರಿಗೆ ಕೊಟ್ಟ ಹಣ ಎಲ್ಲ ಉಳಿದಿದೆ ಒಂದ್ ಲೆಕ್ಕದಲ್ಲಿ ನೋಡಿದ್ರೆ.
ಹಾ. ಹಾ. ಕರೆಕ್ಟ್.
ಆ ದೃಷ್ಟಿಯಿಂದಲೂ ಕೂಡ.
ಹಾ.
ಮತ್ತೆ ಇನ್ನೊಂದು ನಾನು ಹೇಳಲೇಬೇಕಾದ ವಿಷಯ ಅಂದ್ರೆ, ಈ ಕರುಗಳು ಅಂದ್ರೆ ಜೀವಿಗಳು.
ಹ್ಮ್
ನಮ್ಮ ಶಾಲೆ ಎಲ್ಲ ಮಕ್ಕಳು ಪ್ರತಿನಿತ್ಯ ಮಧ್ಯಾಹ್ನ ಅವರ ಬುತ್ತಿ ಊಟವೋ ಅಥವಾ ಶಾಲೆ ಊಟವೋ ಆದ ಕೂಡಲೇ ಒಂದು ರೌಂಡ್ ಇಲ್ಲಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಂದು ಕರುಗಳನ್ನು ನೋಡದೆ ಇರುವುದಿಲ್ಲ, ಕರುಗಳ ದರ್ಶನ ಆಗ್ಲೇಬೇಕು ಅವರಿಗೆ.
ಅಲ್ಲ,
ಆ ರೀತಿಯ ಒಂದು ಆಸಕ್ತಿ ಮಕ್ಕಳಲ್ಲಿ ಇದೆ ಅಂತ ಆದ್ರೆ ನಾವು ಇದನ್ನು ಇನ್ನೂ ಮುಂದುವರಿಸಬೇಕಂದ್ರೆ ಈಗ ಮತ್ತೊಂದು ಕರುವನ್ನು ಸೇರಿಸಿಕೊಂಡಿದ್ದೇನೆ.
ಹಾ. ಓ, ಇದನ್ನು ಹೊಸ ಆಯ್ತಾ?
ಇದು ಈಗ ಅಕ್ಷಯ ಆಳವರು ನಿನ್ನೆ ಕಳಿಸಿದ್ದು.
ಅಕ್ಷರ ಕೊಡ್ತದು.
ಹೌದೌದು, ಅವರ ಮನೆಯಿಂದ ಕೊಟ್ಟದ್ದು.
ಓ ಹೋ ಹೋ ಹೋ. ಹಾ.
ಇನ್ನೊಂದು ಕೊಡ್ತೇನೆ ಅಂತ ಹೇಳಿದ್ದಾರೆ.
ಹಾ.
ಹಾಗೆ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆಯು ಹೆಚ್ಚಾಗಬೇಕು, ಹಟ್ಟಿಯಲ್ಲಿ ದನಗಳ ಸಂಖ್ಯೆಯು ಹೆಚ್ಚಾದ್ರೆ ಅದೊಂದು ರೀತಿಯ ಅಭಿವೃದ್ಧಿ ಅಂತ ನಾನು ತಿಳಿ.
ಹಾ. ಹಾ. ನೋಡಿ ಸ್ನೇಹಿತರೆ, ದನವನ್ನು ಸಾಕಿಕೊಂಡು ಒಂದು ಶಾಲೆಯಲ್ಲಿ ಸಾಕುವಂಥದ್ದು ಸಾಮಾನ್ಯ ವಿಷಯ ಅಲ್ಲ. ಇವತ್ತು ನಮ್ಮ ಜೊತೆ ಈ ಶಾಲೆಯ ಪೇರೆಂಟ್ಸ್ ಅವರು ಅವರ ಮಗಳನ್ನು ಇದೇ ಶಾಲೆಗೆ ಕಳಿಸ್ತಿದ್ದಾರೆ ಶಿಕ್ಷಣಕ್ಕೋಸ್ಕರ. ಯುವ ಕೃಷಿಕರಾಗಿರುವಂಥ ರಾಧಾಕೃಷ್ಣ ಅವರಿದ್ದಾರೆ. ಅವರಿಗೆ ಕಾಸರಗೋಡು ಜಿಲ್ಲೆಯಲ್ಲಿ ಯುವ ಕೃಷಿಕ ಅನ್ನೋ ಒಂದು ಪ್ರಶಸ್ತಿ ಕೂಡ ಸಿಕ್ಕಿದೆ. ಯಾವುದೆಲ್ಲ ಕೃಷಿ ಮಾಡ್ತಿದ್ದೀರಿ ಸರ್ ನೀವು?
ಅಡಿಕೆ, ರಬ್ಬರ್, ತೆಂಗು, ಕಾಳುಮೆಣಸು, ಬಾಳೆ ಕೃಷಿ ಇದೆ. ಜೊತೆಗೆ ಸ್ವಲ್ಪ ಕಾಫಿ, ಸ್ವಲ್ಪ ಕೊಕ್ಕೋ, ಸಮಗ್ರ ಕೃಷಿ ಮಾಡ್ತೀವಿ.
ಅಂದ್ರೆ ಸಮಗ್ರ ಕೃಷಿ ಮಾಡ್ತಿದ್ರಿ ನೀವು. ಕೃಷಿಕರಾಗಿ ಇದು ಒಂದು ನಿಮ್ಗೆ ಹೊಸ ಅನುಭವ ಅಂತ ಅನ್ನಿಸ್ತಾ ಇಲ್ವಾ, ಶಾಲೆಯಲ್ಲಿ ದನ ಕಟ್ಟುವಂಥದ್ದು ಅಥವಾ ದನ ಸಾಕುವಂಥದ್ದು?
ನಮ್ಮ ಮಕ್ಕಳಿಗೆ ಕೃಷಿ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳುವಂತ ಆಸಕ್ತಿ ಬರ್ಬೇಕಾದ್ರೆ ಅದು ಮನೆಯಲ್ಲಿ ಇದ್ರೆ ಅವರಿಗೆ ಅದು ಹೊರೆ.
ಹ್ಮ್ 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 ಹಾ
ಅದು ಶಾಲೆಯಲ್ಲೇ ಕಲ್ತು ಈಗಿನ ಮಕ್ಕಳಿಗೆ ಏನು ಟೀಚರ್ಸ್ ಹೇಳಿಕೊಟ್ಟದ ಅದು ಸರಿ, ಒಳ್ಳೆ ಮಾಹಿತಿ.
ಹಾ
ಮನೆಯಲ್ಲಿ ಹೇಳಿಕೊಟ್ರೆ ಅದು ನಮ್ಮ ಮನೆಯಲ್ಲಿ ಹಟ್ಟಿ ಉಂಟು, ದನ ಉಂಟು ಅಂತ ಹೇಳಿದ್ರೆ ಅದರ ಸೆಗಣಿ ಹತ್ರ ಹೋಗುದೆಲ್ಲ ಕಷ್ಟ.
ಹಾ
ಈ ಶಾಲೆಯಲ್ಲಿ ಹಟ್ಟಿಯಲ್ಲಿ ದನಗಳನ್ನೆಲ್ಲ ಕಂಡು ಖುಷಿಯಲ್ಲಿ ಬಂದ್ರೆ ಸಂಜೆ ಅಮ್ಮ ಹಟ್ಟಿಗೆ ಹೋಗುವಾಗ ಮಕ್ಕಳು ಕೂಡ ಹಟ್ಟಿಗೆ ಹೋಗ್ತಾರೆ, ದನಗಳ ಹತ್ರ ಹೋಗ್ತಾರೆ.
ಹಾ ಹಾ ಹೌದು.
ಅದ್ರಲ್ಲೇನೋ ಅವರಿಗೆ ವಿಶೇಷತ ಅನುಭವ ಅನಿಸೆ.
ಹ್ಮ್
ಪೇಟೆಯಿಂದ ಬಂದ ಪೇಟೆಯಲ್ಲಿರುವ ಮಕ್ಕಳಿಗಾದ್ರೆ ಹೊಸ ಅನುಭವಗಳಾಗ್ತದೆ ಮಕ್ಕಳಿಗೆ.
ಹಾ ಹ್ಮ್
ಆದ್ರೆ ಹಳ್ಳಿಯಿಂದ ಬಂದ ಮಕ್ಕಳಿಗೆ, ದನಗಳನ್ನು ಕರುಗಳನ್ನೆಲ್ಲ ಕಂಡು ಬಂದಂತ ಮಕ್ಕಳಿಗೆ ಅದು ಒಂದು ತರ ಏನ್ ಹೇಳುದು, ಇನ್ನೊಂದು ಸ್ವಲ್ಪ ಜಾಸ್ತಿ ಕೆಲಸ ಮಾಡುವಂತ ಒಂದು ಏನ್ ಹೇಳುದು ಪ್ರಚೋದನೆ ಆಗ್ಬೋದು, ಇಂಟ್ರೆಸ್ಟ್ ಆಗ್ಬೋದು.
ಹಾ ಹಾ ಇಂಟ್ರೆಸ್ಟ್ ಆಗ್ಬೋದು, ಹಾ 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 ಹಾ
ಹಾಗೆ ಅದೊಂದು ನನ್ನ ಅನುಭವ. ಅಂದ್ರೆ ನಮ್ಮ ಮನೆಯಲ್ಲಿ ಇವಳು ಚಿಕ್ಕವಳು ಇರುವಾಗ್ಲೇ ಹಾಲು ಕರೆಯುವಾಗ ಇವಳು ಹೋಗಿ ಅಮ್ಮ ಹಾಲು ಕರೆಯುವಾಗ ಆ ಹಸುವನ್ನು ಹಾಲು ಕರೆಯುವುದು, ಆ ಕರುವನ್ನು ಮೇಯಿಸುವುದು, ಅದನ್ನೆಲ್ಲ ಕೆಲಸವನ್ನು ಇವಳು ಮಾಡ್ತಾ ಇದ್ಲು.
ಹಾ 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 ಹಾ
ಇಲ್ಲಿ ಬಂದಾಗ ಶಾಲೆಗೆ ಈ ಹಸು ಕರು ಎರಡು ದನ ಬಂದ ಮೇಲೆ ಪ್ರತಿನಿತ್ಯ ಬಂದು ಹೇಳ್ತಾ ಇದ್ಲು ಶಾಲೆಯಲ್ಲಿ ಆ ಕರು ಅವತ್ತು ಇವತ್ತು ಹೀಗೆ ಮಾಡಿತು ಹಾಗೆ ಮಾಡಿತು, ಅದರ ಅನುಭವಗಳನ್ನೆಲ್ಲ ಹೇಳ್ತಾ ಇದ್ಲು.
ಹ್ಮ್ ಹಾ ಹಾ
ಈಗಲೂ ಆದ್ರೆ ಅವಳ ನಮ್ಮ ಮನೆಯಲ್ಲಿರುವ ಹಸುವಿನ ಕರು ಅದು ತುಂಬಾ ದೊಡ್ಡದಾಗಿದೆ.
ಹಾ
ಈಗ ಒಂದು 2 ವರ್ಷ ಪ್ರಾಯ, ಸುಮಾರು ತೂಕವಿದೆ.
ಹ್ಮ್
ಆದ್ರೆ ಅದು ಆ ಹಸು ಈಗಲೂ ಅವಳಿಗೆ ಕರುವೆ. ಅವಳು ಅವಳ ಜೊತೆ ಆಟ ಆಡೋದು, ಅಷ್ಟು ದೊಡ್ಡ ಜೀವ ಇದ್ರು ಕೂಡ ಅವ್ರ ಜೊತೆ ಹೋಗಿ ಅವರ ಸುತ್ತಮುತ್ತ ಹೋಗುದು ಅದೆಲ್ಲ ಮಾಡ್ತಾರೆ.
ಹಾ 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 ಅಲ್ಲ.
ಮತ್ತೆ ದನಕ್ಕೆ, ಹಸುವಿಗೆ, ಕರುವಿಗೆ ಹೆಸರಿಡುದು ಅದೆಲ್ಲ ಅವರೇ ಇಡುವ ಹೆಸರುಗಳು, ಮಕ್ಕಳೇ ಇಡುವ ಹೆಸರುಗಳು, ನಾವಾಗಿ ಕರೆಯುವುದಿಲ್ಲ.
ಹ್ಮ್ ಹಾ ಹಾ ಒಂದು ಶಾಲೆಗೆ ಮಕ್ಕಳನ್ನು ಸೇರಿಸಬೇಕು ಅಂತ ಹೇಳಿದ್ರೆ ತುಂಬಾ ಯೋಚನೆ ಮಾಡ್ತೇವೆ.
ಹೌದು
ಯಾಕಂದ್ರೆ ಮಕ್ಕಳ ಭವಿಷ್ಯ ನಮ್ಮ ಡಿಸಿಷನ್ಗಳ ಮೇಲೆ ನಿಂತಿರುವಂಥದ್ದು.
ಹೌದು.
ಅಂಥದ್ರಲ್ಲಿ ಈ ಒಂದು ಸುಂದರವಾಗಿರುವಂತಹ ಶಾಲೆಗೆ ನಿಮ್ಮ ಮಗನನ್ನು ಸೇರಿಸಿದಿರಿ. ಏನು ಅನ್ಸುತ್ತೆ ಈ ಶಾಲೆಯ ಬಗ್ಗೆ ಅನುಭವ ನಿಮ್ದು?
ನಮಗೆ ಇದು ಶಾಲೆಯಿಂದ ಹೆಚ್ಚು ಮನೆಯ ವಾತಾವರಣ ಇದೆ ಇಲ್ಲಿ.
ಹಾ
ಮತ್ತೆ ಸಹಜವಾಗಿ ಕಲಿಯುವಂತ ಇದು ನಮಗೆ ತುಂಬಾ ಇಷ್ಟ ಆಗಿದೆ ಇಲ್ಲಿ.
ಹಾ
ಪಾಠದಲ್ಲಿ ಏನಿದೆ ಅದನ್ನಷ್ಟು ಕಲಿಯುವುದು, ಅದರಲ್ಲಿ ಎಷ್ಟು ಮಾರ್ಕ್ ಸಿಕ್ಕಿದೆ ಅದಷ್ಟೇ ಶಿಕ್ಷಣ ಅಲ್ಲ.
ಹಾ
ಆಡಿ ಆಡಿ ಬೆಳೆಯುವಂಥದ್ದು, ಕಲಿತು ಪರಿಸರದಿಂದ ಸಹಜವಾಗಿ ಕಲಿತು ಬೆಳೆಯುವುದು ನಮಗೆ ಮಕ್ಕಳಿಷ್ಟ.
ಹಾ ಹಾ
ಅದರಿಂದ ಅವರ ಮೆಂಟಲ್ ಗ್ರೋತ್ ಒಳ್ಳೇದಾಗ್ತದೆ, ಫಿಸಿಕಲ್ ಗ್ರೋತ್ ಒಳ್ಳೇದಾಗ್ತದೆ ಅಂತ ನಾವು ಹೇಳುದು.
ಹ್ಮ್ ಹ್ಮ್
ಹಾಗೆ ಈ ಶಾಲೆಯಲ್ಲಿ ನಮಗೆ ತುಂಬಾ ಇಷ್ಟ ಆದ್ದು ಒಂದು ಹೋಮ್ಲಿ ಎನ್ವಿರಾನ್ಮೆಂಟ್, ಅಂದ್ರೆ ಸಹಜವಾಗಿ ಮನೆಯಲ್ಲಿ ಕಲಿತ ಹಾಗೆ ಆಡಿ ಆಡಿ ಬೆಳೆಯುವ ಅಂತದ್ದು ಕಲಿಯುವಂಥದ್ದು ಇಲ್ಲಿ ಇದೆ.
ಹ್ಮ್
ಮತ್ತೆ ಸಹಜವಾಗಿ ಗಿಡಗಳ ಪರಿಚಯ ಇದೆ ಮಕ್ಕಳಿಗೆ, ಅದು ನಮಗೆ ತುಂಬಾ ಇಷ್ಟ.
ಹಾ.
ನಾವು ಮನೆಯಲ್ಲಿ ನಾವು ಕೃಷಿಕರು, ನಮಗೆ ಮಕ್ಕಳಿಗೆ ಮದ್ದಿನ ಗಿಡಗಳ ಬಗ್ಗೆ ಗೊತ್ತಿರ್ಬೇಕು ಅನ್ನೋದು, ಮದ್ದಿನದ್ದಾಗ್ಲಿ ಕೃಷಿ ಹೇಗೆ ಬೆಳಿತೇವೆ ನಾವು, ಸಹಜವಾಗಿ ಹೇಗೆ ಬಿತ್ತನೆ ಆಗಿ ಅದು ಗಿಡ ಹುಟ್ಟುತ್ತದೆ, ಅಂತದ್ರ ಬಗ್ಗೆ ಸಹಜವಾಗಿ ಕಲಿಬೇಕು ಮಕ್ಕಳು ನೋಡಿ ನೋಡಿ.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್.
ಅದು ತುಂಬಾ ಇಷ್ಟ ಆಗಿದೆ, ಇಲ್ಲಿ ಇದೆ.
ಹ್ಮ್.
ಹಾಗೆ ಈ ಸಲ ಭತ್ತದ ಕೃಷಿ ಮಾಡಿದ್ದಾರೆ, ಕಳೆದ ವರ್ಷವೂ ಮಾಡಿದ್ರು.
ಹ್ಮ್.
ಕಳೆದ ವರ್ಷ ಅವನು, ಈಗ ನನ್ನ ಮಗ ಇವನು ಅದ್ವೈತರಾಮ, ಅವನು 4ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ ಇಲ್ಲಿ.
ಹ್ಮ್. ಹ್ಮ್.
ಅವನಿಗೆ ಕಳೆದ ವರ್ಷ ಭತ್ತದ ಕೃಷಿ ಅದು ನೋಡಿ ತುಂಬಾ ಉತ್ಸಾಹ ಬಂದಿದೆ.
ಹ್ಮ್.
ಈ ಸಲ ಭತ್ತದ ಇದಕ್ಕೆ ಆಗುವಾಗ ಮೊದಲು ಪೂಜೆ ಆದೆಲ್ಲ ಅವನು ತುಂಬಾ ಖುಷಿಯಲ್ಲಿ ಪಾಲ್ಗೊಂಡು ಆ ದಿವಸ ಯಾವಾಗ ಬರ್ತದೆ ಅಂತ ಕಾಯ್ತಾ ಇದ್ದ.
ಹ್ಮ್. ಹಾ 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 ಹಾ.
ಸೊ ನಾವು ತಿನ್ನುವ ಆಹಾರ ಯಾವ ರೀತಿ ಬೆಳೀತದೆ, ಯಾವ ರೀತಿ ಅದರ ಬಿತ್ತನೆ ಆಗ್ತದೆ, ಹೇಗೆ ಗಿಡ ಸಹಜವಾಗಿ ಬೆಳೀತದೆ, ಅದರ ಬಗ್ಗೆಯೂ ಮಕ್ಕಳಿಗೆ ತುಂಬಾ ನಾಲೆಜ್ ಬೇಕು.
ಹ್ಮ್. ಹ್ಮ್. ಹ್ಮ್.
ಈಗಿನ ಮಕ್ಕಳಿಗೆ ಇಲ್ಲ ಅದು ಆದಷ್ಟು.
ಹ್ಮ್.
ಇಲ್ಲಿ ಇದೆ, ಈ ಶಾಲೆಯಲ್ಲಿ ಹೇಳಿಕೊಡ್ತಾ ಇದ್ದಾರೆ, ನಮಗೆ ಅದು ತುಂಬಾ ಇಷ್ಟ ಆಗಿದೆ.
ಹ್ಮ್.
ಹಾಗೆ ನಾವು ಇಲ್ಲಿಗೆ ಮಗನನ್ನು ಸೇರಿಸಿದ್ದೇವೆ. ಮತ್ತೆ ಮಕ್ಕಳು ಒಬ್ರಿಂದ ಒಬ್ರು ಬೆಳೆಯುವಾಗ ಫ್ಯಾಮಿಲಿ ವಾತಾವರಣದಲ್ಲಿ ಬೆಳಿಬೇಕು. ಈಗ ಆ ಕ್ಲಾಸಿನವರು ದೊಡ್ಡ ಮಕ್ಕಳು, ಈಗ ಉದಾಹರಣೆಗೆ ಸಣ್ಣ ಮಕ್ಕಳಿಗೆ ಬಿದ್ದು ತಾಗಿದ್ರೆ ದೊಡ್ಡ ಮಕ್ಕಳು ಅದಕ್ಕೆ ಸಾಂಬ್ರಾಣಿ ಎಲೆ ಬರ್ತದೆ, ಅದು ಅವರಿಗೆ ಪರಿಚಯ ಇದೆ.
ಹೌದು. ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ಶೀತ ಇರುವಾಗ ಅದನ್ನು ಕೊಡುದು, ಬಿದ್ದು ತಾಗಿದಾಗ ಟಿಂಚರ್ ಸೊಪ್ಪು ಅಂತ ಇದೆ, ಅದನ್ನು ತಂದು ಉದ್ದುದು, ಅದು ದೊಡ್ಡ ಮಕ್ಕಳು ಸಣ್ಣವರಿಗೆ ಮಾಡ್ತಾರೆ.
ಹ್ಮ್. ಹ್ಮ್. ಹಾ.
ಅದರಲ್ಲಿ ಅವರ ಮೆಂಟಲ್ ಹೇಗಾಗ್ತದೆ ಅಂದ್ರೆ ಒಬ್ರಿಂದ ಒಬ್ರು ಒಂದೇ ಸಹೋದರರಾಗೆ ಬೆಳೀತಾರೆ.
ಹ್ಮ್.
ಮತ್ತೊಂದು ಮದ್ದಿನ ಗಿಡಗಳ ಬಗ್ಗೆ ಪರಿಚಯ ಮಕ್ಕಳಿಗೆ ಇರುದು, ಅವರೇ ಅವ್ರು ಮದ್ದು ಮಾಡಿಕೊಳ್ಳುವಂತ ಇದು ಬರುವುದು ನಮಗೆ ಆ ನಾಲೆಜ್ ಇರುವುದು ಮುಖ್ಯ ಅಂತ ಹೇಳುದು.
ಹ್ಮ್. ನೀವು ಮನೆಯಲ್ಲಿ ಹೌಸ್ ವೈಫ್ ಅಥವಾ ಏನೋ ಕೆಲಸ ಮಾಡ್ತೀರಾ?
ನಾವು ಮೊದಲು ನಾನು ಲೆಕ್ಚರಿಂಗ್ ಮಾಡ್ತಿದ್ದೆ, ಈಗ ಮಕ್ಕಳು ಸಣ್ಣದಿರುವಾಗ ಹೌಸ್ ವೈಫ್ ಆಗಿದ್ದೇನೆ.
ಈಗ ಇಲ್ಲಿ ಕನ್ನಡ ಮೀಡಿಯಂ ಇರುವಂಥದ್ದು.
ಇಲ್ಲಿ ಕನ್ನಡ ಮೀಡಿಯಂ.
ಈಗ ನೀವು ಲೆಕ್ಚರ್ ಆಗಿದ್ರಿ, ನಿಮ್ಮ ಮನೆಯವರು ವಕೀಲರು ಅಂತ ಹೇಳ್ತೀರಿ, ಎಲ್ಲ ಇಂಗ್ಲೀಷ್ನ ಬಗ್ಗೆ ತಿಳ್ಕೊಂಡಿರೋರು.
ಹೌದು ಹೌದು ಹೌದು
ಅಂದರೆ ಹೊರಗಿನ ಜಗತ್ತಿಗೆ ಇಂಗ್ಲೀಷ್ನ ತುಂಬ ಜೋರಾಗಿದೆ.
ಹೌದು.
ಅಂಥದ್ರಲ್ಲಿ ನಿಮ್ಮ ಮಕ್ಕಳನ್ನು ಕನ್ನಡ ಮೀಡಿಯಂಗೆ ಸೇರಿಸಬೇಕು ಅಂತ ಯಾಕೆ ಡಿಸೈಡ್ ಮಾಡಿದ್ರಿ?
ಕನ್ನಡ ನಮ್ಮ ಮೂಲ ಅಂತ ಹೇಳುದು ನಾನು.
ಹಾ.
ಇಂಗ್ಲಿಷು ಬೇಡ ಅಂತ ಹೇಳ್ತಾ ಇಲ್ಲ, ಇಂಗ್ಲಿಷು ಕಲಿಬೇಕು, ಅದೊಂದು ಲ್ಯಾಂಗ್ವೇಜ್ ಆಗಿ ಕಲಿಬೇಕು.
ಹಾ. ಹಾ.
ಯಾಕಂದ್ರೆ ಯೂನಿವರ್ಸಲ್ ಲ್ಯಾಂಗ್ವೇಜ್ ಬೇಕು.
ಕರೆಕ್ಟ್.
ನಾನೀಗ ಇವನಿಗೆ ಕನ್ನಡ ಮೂಲ ಮೊದಲಿಂದ ನಾನು ಹೇಳಿಕೊಡ್ತಾ ಇದ್ದೇನೆ.
ಹ್ಮ್.
ಅದ್ರ ಜೊತೆಗೆ ಹಿಂದಿ ರಾಷ್ಟ್ರೀಯ ಭಾಷೆ ಅದು ಬರ್ಬೇಕು ಮಕ್ಕಳಿಗೆ.
ಹ್ಮ್. ಹ್ಮ್.
ಹಾಗೆ ಜೊತೆಗೆ ಇಂಗ್ಲಿಷ್ ಯೂನಿವರ್ಸಲ್ ಲ್ಯಾಂಗ್ವೇಜ್ ಅದನ್ನು ಕಲಿಬೇಕು. ಹಾಗೆ ಅದನ್ನು ಜೊತೆಗೆ ಎಕ್ಸ್ಟ್ರಾ ಕಲಿಸ್ತಾ ಇದ್ದೇವೆ. ಅದು ಅದೇ ಮೂಲ ಅಲ್ಲ ಅಂತ ನಾನು ಹೇಳುದು.
ಹಾ ಹಾ ಹಾ.
ಇಂಗ್ಲಿಷ್ ಬೇಡ ಅಂತ ಹೇಳ್ತಾ ಇರೋದಲ್ಲ, ಇಂಗ್ಲಿಷ್ ಮೂಲ ಅಲ್ಲ, ನಾವು ಅದೊಂದು ಲ್ಯಾಂಗ್ವೇಜ್ ಆಗಿ ಕಲಿಬೇಕು.
ಕರೆಕ್ಟ್. ಹ್ಮ್.
ನಾವು ಶಾಲೆ ಮಾಡ್ಬೇಕಂತ ಅನ್ನಿಸ್ದ ಮೇಲೆ ಭೂಮಿ ಹುಡುಕ್ಬೇಕಾಯ್ತು.
ಹೌದು.
ಭೂಮಿ ಹುಡುಕ್ಬೇಕಾದಾಗ ನಮಗೆ ಎಲ್ಲಿಯೂ ಒಳ್ಳೆ ಸರಿಯಾದ ಭೂಮಿ ಸಿಕ್ಕಲಿಲ್ಲ, ಭೂಮಿ ಕೊಡುವವರು ಸಿಕ್ಕಲಿಲ್ಲ. ಆಗ ನಮಗೆ ಇದೊಂದು ಕಾಡನ್ನು ತೋರಿಸಿದ್ರು, ಇಲ್ಲೊಂದು ಜಾಗ ಇದೆ ಬೇಕಿದ್ರೆ ತಗೊಳ್ಳಿ ಅಂತ ಹೇಳಿದ್ರು.
ಹಾ.
ಹಾಗೆ ನಾನು ಬಂದು ನೋಡಿದೆ. ನೋಡಿದಾಗ ನನಗೆ ತುಂಬಾ ಇಷ್ಟ ಆದ್ದು, ಯಾಕೆಂದ್ರೆ ಅದು ಯಾರು ಮುಟ್ಟದ ಜಾಗ ಆಗಿತ್ತು.
ಹಾ.
ನಾನು ನನಗೆ ಬೇಕಾದಾಗ ಡೆವಲಪ್ ಮಾಡ್ಬೋದಾಗಿತ್ತು.
ಹಾ.
ನನ್ನ ದೃಷ್ಟಿಕೋನ ಈ ಕೃಷಿ ಮತ್ತು ಕೃಷಿಗಿಂತಲೂ ನೇಚರ್, ಪ್ರಕೃತಿ ಎನ್ನುವಂಥದ್ದು ಬೇಕೇ ಬೇಕು ಅಂತ.
ಹಾ.
ಹಾಗೆ ನಾವು ಇಲ್ಲಿ ಹತ್ತಿಕೊಂಡು ಬರುವಂತಹ ಫಸ್ಟಿಗೆ ರೋಡ್ ಮಾಡಿದೆವು.
ಹಾ.
ರೋಡ್ ಮಾಡಿದ ಮೇಲೆ ಆ ಕಡೆ ಇರುವ ಎರಡು ವೃತ್ತಾಕಾರದ ಕಟ್ಟಡಗಳನ್ನು ಮಾಡಿದೆವು.
ಹಾ.
ಮತ್ತೆ ಇಲ್ಲೊಂದು ವೃತ್ತಾಕಾರದ ಕಟ್ಟಡ ಮಾಡಿದೆವು.
ಹಾ.
ಮತ್ತೆ ಇಲ್ಲೊಂದು ಹಾಲ್ ಮಾಡಿದ್ದೇವೆ.
ಹಾ.
ಈ ಕಡೆ ಈ ಬಿಲ್ಡಿಂಗ್ ತುಂಬಾ ಫಾರ್ಮಲ್, ಎಲ್ಲ ಶಾಲೆಗಳ ಹಾಗೆ ಒಂದು ಕಟ್ಟಡ ಅದು.
ಹಾ.
ಆದ್ರೆ ನಮ್ಮ ಆಫೀಸನ್ನು ಇಲ್ಲಿ ಇದರ ಮೇಲೆ ಮಾಡಿದೆ. ಇಲ್ಲಿ ನನ್ನ ಒಂದು ಉದ್ದೇಶ ಏನಿತ್ತಂದ್ರೆ, ಇಲ್ಲಿರುವ ಯಾವ ದೊಡ್ಡ ಮರವನ್ನು ಕಡಿಬಾರ್ದು ಅಂತ.
ಹಾ.
ಯಾಕೆ ದೊಡ್ಡ ಮರವನ್ನು ಕಡಿಬಾರ್ದು ಅಂದ್ರೆ, ಆ ಮರ ಬೆಳಿಲಿಕ್ಕೆ ಎಷ್ಟೋ ವರ್ಷಗಳನ್ನು ತಗೊಂಡಿದೆ.
ಹ್ಮ್. ಹೌದು.
ನಾವು ಕಡಿದ್ರೆ ಅಷ್ಟು ವರ್ಷಗಳ ಬೆಳವಣಿಗೆ ಹೋಯ್ತು ಅದ್ರದ್ದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಂತ ಮರ ಇನ್ನೊಮ್ಮೆ ನಮಗೆ ಬೇಕಾದ್ರೆ ನಾವು ಕಾಯ್ಬೇಕು 150 ವರ್ಷ, ಅಷ್ಟು ನಮ್ಗೆ ಆಯುಸ್ಸೇ ಇಲ್ವಲ್ಲ.
ಹಾ. ಹೌದೌದೌದು.
ಹಾಗಾಗಿ ನಾವೇನು ಮಾಡಿದೆ, ಇದ್ದ ಮರಗಳನ್ನೆಲ್ಲ ಉಳಿಸಿಕೊಂಡು ಉಳಿದ ಜಾಗೆಯಲ್ಲಿ ಮಾತ್ರ ಕಟ್ಟಡ ಕಟ್ಟಿದ್ದು.
ಹಾ.
ಈಗ ನಿಮ್ಗೆ ಈ ಶಾಲೆಯಲ್ಲಿ ಒಂದು ಬಿಲ್ಡಿಂಗ್ ಯಾಕೆ ಇಲ್ಲ ಅಂತ ಒಂದು ಪ್ರಶ್ನೆ ಬರ್ಬೋದು.
ಕರೆಕ್ಟ್. ಹೌದು.
ಯಾಕಿಲ್ಲ ಅಂದ್ರೆ ನಾವು ಎಲ್ಲೆಲ್ಲಿ ಜಾಗೆ ಉಂಟಾ ಆ ಜಾಗೆ ಹುಡುಕಿಕೊಂಡು ಬಿಲ್ಡಿಂಗ್ಗಳನ್ನು ಕಟ್ಟಿದ್ದು.
ಹಾ. ಹಾ.
ಹಾಗೆ ಆ ಬಿಲ್ಡಿಂಗ್ಗಳು ಎಲ್ಲಿ ಓಪನ್ ಸ್ಪೇಸ್ ಇದೆ ಅಲ್ಲಿ ಮಾತ್ರ ಇವೆ.
ಹೌದು.
ಆದ್ರೆ ನಮ್ಮ ಶಾಲೆಯನ್ನು ಒಂದು ಫೋಟೋ ತೆಗಿಲಿಕ್ಕೆ ಸಾಧ್ಯ ಇಲ್ಲ.
Correct correct.
ಹತ್ತಾರು ಬಿಲ್ಡಿಂಗ್ಗಳಿದ್ದು ಫೋಟೋ ತೆಗಿಬೇಕಾಗ್ತದೆ.
ಹೌದೌದೌದು.
ಅದೆಲ್ಲ ತೆಗೆದ ಮೇಲೆ ಆಗ್ತದೆ. ಅಲ್ಲಿ ಒಂದು ಬರಹದ ಮನೆ ಅಂತ ಮಾಡಿದ್ದೇವೆ ಹೂವಲ್ಲಿ.
ಹಾ. ಹಾ.
ಅದರ ಒಳಗಿರುವುದೆಲ್ಲ ಹೊಯ್ಗೆ.
ಹಾ.
ಸಣ್ಣ ಮಕ್ಕಳಿಗೆ ತುಂಬಾ ಕ್ರಿಯೇಟಿವ್ ಜಾಗ ಅದು.
ಹಾ.
ಅದರ ಸುತ್ತಲೂ ಒಂದು ಸೈನ್ಸ್ ಪಾರ್ಕ್ ಅಂತ ಮಾಡಿದ್ದೇವೆ.
ಹಾ.
ಆಮೇಲೆ ಈ ಬಿಲ್ಡಿಂಗ್ಗಳ ಹಿಂದೆ ಒಂದು ಕಲಾಶಾಲೆ ಅಂತ ಇದೆ.
ಹಾ.
ಮತ್ತೆ ಇಲ್ಲೊಂದು ಸೂರ್ಯಾಲಯ ಮಾಡಿದ್ದೇವೆ.
ಹಾ.
ಸೂರ್ಯಾಲಯ ಅಂದ್ರೆ ತುಂಬಾ ಮಂದಿ ಇದನ್ನು ನೋಡಿ ನನಗೆ ಹೇಳ್ತಾ ಇದ್ರು, ನೀವು ಇಲ್ಲೊಂದು ದೇವಸ್ಥಾನ ಮಾಡ್ಬೇಕು ಅಂತ.
ಹಾ. ಹಾ.
ಆದ್ರೆ ಯಾವ ದೇವಸ್ಥಾನ ಮಾಡುದು, ಯಾವುದು ಮಾಡಿದ್ರು ಖಂಡಿತ ಒಂದು ಅಡ್ಡ ಮಾತಾಡುವವರು ಇರ್ತಾರೆ.
ಹಾ.
ಸೂರ್ಯನ ದೇವಸ್ಥಾನ ಮಾಡಿದ್ರೆ ಯಾರು ಅಡ್ಡ ಮಾತಾಡೋರು ಇಲ್ಲ.
ಹಾ.
ಹಾಗೆ ಸೂರ್ಯನ ದೇವಸ್ಥಾನವನ್ನು ಒಂದು ಮಾಡಿದೆ.
ಹಾ.
ಅದು ತುಂಬಾ ಉಪಯುಕ್ತವಾಗಿದೆ.
ಕರೆಕ್ಟ್.
ಮಕ್ಕಳಿಗೆ ಇದರ ಬಗ್ಗೆ, ಆಸ್ಟ್ರಾನಮಿಯ ಬಗ್ಗೆ ಕಲಿಸ್ಲಿಕ್ಕೆ ಆಗ್ತದೆ.
ಹ್ಮ್.
ಮತ್ತೆ ನಮ್ಗೆ ಯೋಗ, ಧ್ಯಾನ ಇತ್ಯಾದಿ ಎಲ್ಲ ಅಲ್ಲಿ ಮಾಡ್ಲಿಕ್ಕೆ ಆಗ್ತದೆ, ಅಸೆಂಬ್ಲಿಯಲ್ಲಿ ಮಾಡ್ತಾರೆ.
ಹ್ಮ್. ಹ್ಮ್.
ನಮ್ಮ ಈ ಶಾಲೆಯನ್ನು ನೋಡಿ ತುಂಬಾ ಜನ ಸಂತೋಷ ಪಡ್ತಾರೆ. ಆದ್ರೆ ಇದನ್ನೊಂದು ಉಳಿದವರಿಗೆ ತೋರಿಸಿಕೊಡುವ ಎನ್ನುವ ಆಸಕ್ತಿಯಿಂದ ಬರುವವರು ಮಾಡುವವರು ಕಡಿಮೆ. ಆದ್ರೆ ನೀವು ಹಾಗೆ ಅಷ್ಟು ದೂರದಿಂದ ಬಂದು ನಮ್ಮ ಶಾಲೆಯ ಒಂದು ವೈವಿಧ್ಯಮಯ ವಿಶೇಷಗಳೇನು ಎನ್ನುವುದನ್ನೆಲ್ಲ ತೋರಿಸಿಕೊಡುವ ದೃಷ್ಟಿಯಿಂದ ಒಂದು ಈ ತರದೊಂದು ವಿಡಿಯೋ ಮಾಡಿ ಪ್ರಸಾರಕ್ಕೆ ಹಾಕೋದು ನಿಮಗೆ ತುಂಬಾ ಸಂತೋಷ. ಮತ್ತು ಇದರಿಂದ ಖಂಡಿತ ನಮ್ಮ ಬೆಳವಣಿಗೆಗೆ ನೀವು ಕೂಡ ಒಬ್ಬರು ಭಾಗಿದಾರರಾಗ್ತೀರಿ ಅಂತ ಹೇಳ್ತಾ ನನ್ನ ಹಾರ್ದಿಕ ಧನ್ಯವಾದಗಳನ್ನು ತಿಳಿಸ್ತೇನೆ.
ಧನ್ಯವಾದಗಳು ಸರ್.
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा, विंध्य हिमाचल यमुना गंगा, उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।